K J NEWS INDIA ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ 4.10.2025ರಂದು ಸಾಯಂಕಾಲ 5 ಗಂಟೆಗೆ ವಲಯ ಅರಣ್ಯ ಅಧಿಕಾರಿಗಳ ಜಾಗೃತಿ ಕಾರ್ಯಕ್ರಮ. ಈ ಕಾರ್ಯಕ್ರಮವಾಗಿ ಇಂದು ಸಿರುಗುಪ್ಪ ತಾಲೂಕಿನ ನೌಕರರ ಭವನದ ಪಕ್ಕದಲ್ಲಿ ವಲಯ ಅರಣ್ಯ ಅಧಿಕಾರಿಗಳ ವಿಡಿಯೋ ತೋರಿಸುವುದರ ಮೂಲಕ ವನ್ಯಜೀವಿಗಳಿಂದ ಮನುಷ್ಯ ಹೇಗೆ ರಕ್ಷಣೆ ಮಾಡಿಕೊಳ್ಳಬೇಕು ಮತ್ತು ಯಾವ ರೀತಿಯಾದಂಥ ಜಾಗೃತಿಗಳನ್ನು ವಹಿಸಬೇಕು ಎಂಬುದನ್ನು ಸಂಪೂರ್ಣವಾಗಿ ವಿವರಣೆ ವಿಡಿಯೋ ಮೂಲಕ ತೋರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಗೂ ತಾಲೂಕ್ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸಿರುಗುಪ್ಪ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ ಜಾಗೃತಿಯನ್ನು ಪಡೆದುಕೊಂಡಿದ್ದಾರೆ. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಒಂದು ಈ ಉದ್ಘಾಟನೆ ಮಾಡಿದಂಥ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಂತ ಗೌಸಯ್ಯ ಪಾಟೀಲ್ ಮೇಡಮ್ ಅವರಿಗೂ ಹಾಗೂ EO sir Pavan Kumar sir ಅವರಿಗೂ ಹಾಗೂ ಎಲ್ಲ ನಮ್ಮೆಲ್ಲ ತಾಲೂಕು ಮಟ್ಟದ ನಗರಸಭೆ ಪೌರಾಯುಕ್ತರಾದಂಥ ಗಂಗಾಧರ್ ಸರ್ ಅವರಿಗೂ ಹಾಗೂ CDPO sir ಅವರಿಗೂ ಹಾಗೂ ತೆಕ್ಕಲಕೋಟೆ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳಿಗೂ ಹಾಗೂ ವಲಯ ಅರಣ್ಯಾಧಿಕಾರಿಗಳಂಥ ನಾಗರಾಜ್ ಸರ್ ಅವರಿಗೂ, ನಮ್ಮ DRFO sir ಆದಂಥ ಕೊಟ್ರೇಗೌಡ ಅವರಿಗೂ ಹಾಗೂ ಎಲ್ಲ ಸಮಸ್ತ ಪತ್ರಕರ್ತ ಮಾಧ್ಯಮ ಮಿತ್ರರಿಗೂ ಹಾಗೂ ನಗರದ ಸಾರ್ವಜನಿಕರಿಗೂ ಈ ಕಾರ್ಯಕ್ರಮದ ಪ್ರಯುಕ್ತ ಸ್ವಾಗತವನ್ನು ಕೋರುತ್ತಾ ಈ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತೊಂದು ಅಪರೂಪದ ವನ್ಯಜೀವಿ ಮೊಸಳೆಗಳ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಗೆಲ್ಲ ಗೊತ್ತಿರಬಹುದು, ನಮ್ಮ ನದಿಗಳಲ್ಲಿ ಇರುವಂತಹ ಅತಿ ದೊಡ್ಡ ಮಾಂಸಾಹಾರಿ ಪ್ರಾಣಿ ಅಂತ ಹೇಳಿದ್ರೆ ಮೊಸಳೆ. ಮೊಸಳೆಗಳು ಲಕ್ಷಾಂತರ ವರ್ಷಗಳ ಹಿಂದೆ ವಿಕಾಸ ಆಗಿದ್ದಾವೆ. ನಿಮ್ಗೆಲ್ಲ ಗೊತ್ತಿರಬೇಕು, ಡೈನೋಸಾರಸ್ ಅಂತ ಹೇಳ್ತೀವಲ್ಲ, ಆ ಡೈನೋಸಾರಸ್ನ ಸಂಬಂಧಿಗಳು ಇವರೆಲ್ಲ. ಡೈನೋಸಾರಸ್ 7 ಕೋಟಿ ವರ್ಷಗಳ ಹಿಂದೆ ಅಳಿದು ಹೋದ್ವು. ಆದ್ರೆ ಮೊಸಳೆ ಪ್ರಭೇದ ಅದು ಹಾಗೆ ಮುಂದುವರೆದು ಬಂದಿರುವಂತದ್ದು ವಿಕಾಸ ಆಗಿದೆ. ಇದು ಭಾರತದಲ್ಲಿ ಇರುವಂತಹ ಪ್ರಮುಖವಾಗಿ ಭಾರತದಲ್ಲಿ ಎರಡು ಪ್ರಭೇದದ ಮೊಸಳೆಗಳನ್ನ ನೋಡ್ಬೋದು. ಒಂದು ಘರಿಯಾಲ್ ಅಂತ ಮೊಸಳೆ ಬರುತ್ತೆ, ಇನ್ನೊಂದು ಸಿಹಿ ನೀರಿನಲ್ಲಿರುವಂತಹ ಮಗ್ಗರ್ ಕ್ರೊಕೊಡೈಲ್. ಇನ್ನೊಂದು ಮೊಸಳೆ ಇದೆ, ಅದು ಉಪ್ಪು ನೀರಿನಲ್ಲಿರುವಂತಹ ಮೊಸಳೆ, ಅದು ಸಮುದ್ರ ತೀರದಲ್ಲಿ ಕಂಡು ಬರುವಂತಹದ್ದು. ಹೀಗೆ ನಮ್ಮ ಒಳನಾಡಿನಲ್ಲಿ ನಾವು ಎರಡು ಪ್ರಮುಖವಾದಂತಹ ಮೊಸಳೆಗಳನ್ನ ನೋಡ್ತಾ ಇದ್ದೀವಿ. ಸಿಹಿ ನೀರಿನ ಮೊಸಳೆ ಅಥವಾ ಜೌಗು ಮೊಸಳೆ, ಮಗ್ಗರ್ ಕ್ರೊಕೊಡೈಲ್ ಅಂತ ಹೇಳ್ತೀವಿ ಅಥವಾ ಮಾರ್ಷ್ ಕ್ರೊಕೊಡೈಲ್ ಅಂತ ಹೇಳ್ತೀವಿ. ಈ ಮಾರ್ಷ್ ಕ್ರೊಕೊಡೈಲ್ ಸಾಮಾನ್ಯವಾಗಿ ನಮ್ಮ ದೇಶದ ಎಲ್ಲಾ ನದಿಗಳಲ್ಲಿ ಕಂಡು ಬರ್ತವೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಜಿಲ್ಲೆಯಲ್ಲಿ ಹರಿಯುವಂತಹ ತುಂಗಭದ್ರಾ ನದಿಯ ಉದ್ದಕ್ಕೂ ಈ ಮೊಸಳೆಗಳು ವಾಸ ಮಾಡ್ತಾ ಇದ್ದಾವೆ. ಮೊಸಳೆಗಳು ಸಾಮಾನ್ಯವಾಗಿ ಅವು ಶೀತ ರಕ್ತದ ಪ್ರಾಣಿಗಳು. ಶೀತ ರಕ್ತದ ಪ್ರಾಣಿ ಅಂತ ಹೇಳಿದ್ರೆ ಅದಕ್ಕೆ ತನ್ನದೇ ಆದ ದೇಹದ ಉಷ್ಣತೆ ಇರಲ್ಲ. ಪರಿಸರದ ಉಷ್ಣತೆ ಹೇಗಿದೆಯೋ ಹಾಗೆ ಅದರ ದೇಹದ ಉಷ್ಣತೆ ಬದಲಾಗುತ್ತೆ. ಉದಾಹರಣೆ, ಚಳಿಗಾಲದಲ್ಲಿ ಏನಾಗುತ್ತೆ, ಅದು ಅದರ ದೇಹದ ಉಷ್ಣತೆ ವಾತಾವರಣ ತಕ್ಕಂತೆ ಕಡಿಮೆ ಆಗ್ತಾ ಹೋಗುತ್ತೆ. ಬೇಸಿಗೆಯಲ್ಲಿ ಏನಾಗುತ್ತೆ, ವಾತಾವರಣದಲ್ಲಿರುವಂತಹ ಉಷ್ಣತೆ ಹೆಚ್ಚಾದಾಗ ಅದರ ದೇಹದ ಉಷ್ಣತೆಯು ಹೆಚ್ಚಾಗುತ್ತೆ. ಹಾಗಾಗಿ ಮೊಸಳೆಗಳನ್ನ ನೀವು ನೋಡ್ಬೋದು, ಚಳಿಗಾಲದಲ್ಲಿ ಮಧ್ಯಾಹ್ನದ ನಂತರ ಬಂಡೆಗಳ ಮೇಲೆ, ನದಿ ದಂಡೆಯಲ್ಲಿ ಏನು ಬಿಸಿಲನ್ನ ಕಾಯಿಸ್ತಾ ಇರೋದನ್ನ ನಾವು ನೋಡಿದೀವಿ. ಉಳಿದಂತ ಸಂದರ್ಭದಲ್ಲಿ ಅವು ನೀರಿನಲ್ಲಿ ಬೇಟೆ ಆಡ್ತವೆ, ಪೊದೆಯಲ್ಲಿ ಅಡಗಿರ್ತವೆ. ಅಲ್ಲಿರುವಂತಹ ಮೀನುಗಳನ್ನ, ಕಪ್ಪೆಗಳನ್ನ ಮತ್ತು ಸಣ್ಣ ಪುಟ್ಟ ಪ್ರಾಣಿಗಳನ್ನ ಅದು ತಿಂದುಕೊಂಡು ಬದುಕ್ತಾ ಇರುವಂತಹ ವನ್ಯಜೀವಿ. ಅದರಲ್ಲಿ ಮೊಸಳೆ ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ, ಇದು ನದಿ ನೀರಿನ ಜಾಡಮಾಲಿ ಅಂತ ಹೇಳ್ತೀವಿ. ಅಂದ್ರೆ ಸ್ವಚ್ಛ ಮಾಡುವಂತಹದ್ದು. ಹೇಗೆ ರಣಹದ್ದುಗಳು ಅದೇ ರೀತಿ ಹೇಗೆ ಕತ್ತೆ ಕಿರುಬ ಸತ್ತ ಪ್ರಾಣಿಗಳನ್ನು ತಿಂದು ಸ್ವಚ್ಛ ಮಾಡುತ್ತೋ ಹಾಗೆ ಮೊಸಳೆಗಳು ಸಹ ನದಿಯಲ್ಲಿ ಬಿದ್ದಿರುವ ಸತ್ತ ಪ್ರಾಣಿಗಳನ್ನೂ ಸಹ ತಿಂದು ನದಿ ನೀರನ್ನ ಸ್ವಚ್ಛವಾಗಿಡ್ತವೆ. ಹಲ್ಲುಗಳು ಉದುರಿದ ನಂತರ ಮತ್ತೆ ಹೊಸ ಹಲ್ಲುಗಳು ಬರ್ತಾ ಇರ್ತವೆ. ಆಮೇಲೆ ಅದು ನದಿ ದಂಡೆಯಲ್ಲಿ ನೀವು ನೋಡ್ಬೋದು, ಅದರ ಮಲ ವಿಸರ್ಜನೆ ಮಾಡಿರೋದು. ಅದರ ಮಲ ವಿಸರ್ಜನೆ ಮಾಡೋದ್ರ ಮೂಲಕ ನೋಡಿ ನಾವು ಪತ್ತೆ ಮಾಡ್ಬೋದು ಮೊಸಳೆ ಇದೆಯೋ ಇಲ್ಲ ಅಂತ. ಅದು ಹೇಗಿರುತ್ತೆ ಅಂತ ಹೇಳಿದ್ರೆ, ಬೆಳ್ಳನೆಯ ಉದ್ದನೆಯ ಒಂದು ಆಕಾರದಲ್ಲಿರುವಂತಹ ಮಲ ಅದು ಹಾಕುತ್ತೆ. ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಬೆಳ್ಳಗಿರುವಂತಹ ಸುಣ್ಣದ ಹಾಗಿರುವಂತಹ ಅದರ ಮಲವನ್ನ ನೋಡಿ ಮೊಸಳೆ ಇರುವುದನ್ನ ಪತ್ತೆ ಮಾಡಬಹುದು. ಇಲ್ಲಿ ನಾವು ಎಚ್ಚರ ವಹಿಸಬಹುದು. ಮೊದಲನೇದಾಗಿ, ಮೊಸಳೆ ಇರುವಂತಹ ಪ್ರದೇಶದಲ್ಲಿ ಕುರಿಗಳಿಗೆ, ಮೇಕೆಗಳಿಗೆ, ದನಗಳಿಗೆ ನೀರು ಕುಡಿಸಕ್ಕೆ ಹೋಗುವಂತವ್ರು ನದಿಯ ಭಾಗದಲ್ಲಿ ಹೋಗಿ ಸ್ವಲ್ಪ ಕೋಲಿನಿಂದ ನೀರನ್ನ ಹೊಡೆದು ಅಲ್ಲಿ ಶಬ್ದ ಮಾಡಿ ಗದ್ದಲ ಎಬ್ಬಿಸಿದ ನಂತರ ಕುರಿಗಳನ್ನಲ್ಲಿ ತೆಗೆದುಕೊಂಡು ಹೋಗ್ಬೇಕು. ಯಾಕಂದ್ರೆ ಈ ತರ ಶಬ್ದ ಮಾಡುವುದರಿಂದ ಮೊಸಳೆ ಅಲ್ಲಿಂದ ಹಿಂದಕ್ಕೆ ಹೋಗಿ ಸುರಕ್ಷಿತ ಸ್ಥಾನಕ್ಕೆ ಸೇರ್ಕೊಳ್ತದೆ. ಎರಡನೇದಾಗಿ, ಈ ಬೇಸಿಗೆಯಲ್ಲಿ ಸಣ್ಣ ಪುಟ್ಟ ಮಕ್ಕಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ನದಿಯಲ್ಲಿ ಈಜಾಡ್ಲಿಕ್ಕೆ ಹೋಗ್ತಾರೆ. ಇದು ಸಹ ಅಪಾಯಕಾರಿ. ಮೊಸಳೆ ಇರುವಂತಹ ಸ್ಥಳದಲ್ಲಿ ಸಣ್ಣ ಪುಟ್ಟ ಮಕ್ಕಳು ಈಜಾಡಕ್ ಹೋದ್ರೆ ಏನಾಗುತ್ತೆ, ಆ ಮೊಸಳೆಗೆ ಏನೋ ಒಂದು ಪ್ರಾಣಿ ಸಿಕ್ಕಿದ್ ನನಗೆ ಆಹಾರ ಅಂತ ಹೇಳಿ ಅವ್ರನ್ನ ಹಿಡ್ಕೊಂಡು ಹೋಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ದಯವಿಟ್ಟು ಮೊಸಳೆ ಇರುವಂತಹ ಪ್ರದೇಶದಲ್ಲಿ ನದಿಯಲ್ಲಿ ನೀರಿನಲ್ಲಿ ಈಜಾಡಬಾರದು. ಇರ್ತಾರೆ, ಒಬ್ಬರೇ ಇರ್ತಾರೆ, ನಿಶ್ಶಬ್ದವಾಗಿರುತ್ತೆ. ಅಂತ ಸಂದರ್ಭದಲ್ಲಿ ಮೊಸಳೆ ಬಂದು ಹಿಡ್ಕೊಂಡು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಟ್ಟೆ ಒಗೆಯುವಂತಹ ಮಹಿಳೆಯರು ಏನ್ ಮಾಡ್ಬೇಕು, ಅಲ್ಲಿ ಸ್ವಲ್ಪ ಗದ್ದಲ ಮಾಡಿ ಗಲಾಟೆ ಎಬ್ಬಿಸಿ ಆಮೇಲೆ ಬಹಳ ಜನ ಇದ್ದಾಗ ಒಂದ್ ಕಡೆ ಕುಂತ್ಕೊಂಡು ಬಟ್ಟೆನ ಸುರಕ್ಷಿತವಾಗಿ ಬಟ್ಟೆ ಒಗಿಬೇಕು, ನೀರಲ್ಲಿ ಇಳಿಬಾರದು ಯಾವುದೇ ಕಾರಣಕ್ಕೂ ಕೊಡುತ್ತೆ ನಮ್ಗೆ. ಅವಾಗ ಏನ್ ಮಾಡ್ಬೇಕಾಗುತ್ತೆ ನೋಡಿ, ಮೊದಲನೇದಾಗಿ ಧೈರ್ಯ ಕಳ್ಕೋಬಾರದು ಮೊಸಳೆ ಹಿಡಿದಾಗ, ಯಾಕಂದ್ರೆ ಅದರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಆಗಲ್ಲ. ಏನ್ ಮಾಡ್ಬೇಕಾಗುತ್ತೆ, ಮೊಸಳೆ ನಮ್ಮ ಕಾಲನ್ನು ಹಿಡಿದಾಗ ಅದು ತನಗ ತಾನೇ ಪಲ್ಟಿ ಹೊಡಿತಾ ಹೋಗುತ್ತೆ, ಸುತ್ತು ಹೊಡಿತದೆ, ತಿರುಗ್ತದೆ. ಆಗ ನಾವೇನ್ ಮಾಡ್ಬೇಕಂದ್ರೆ ಅದು ಹೇಗೆ ತಿರುಗುತ್ತೋ ಹಾಗೆ ನಾವು ತಿರುಗ್ಬೇಕಾಗತ್ತೆ ಆ ಸಂದರ್ಭದಲ್ಲಿ.
ಹಾಗೆ ಅದ್ರ ಜೊತೆಗೆ ತಿರುಗ್ತಾ ಹೋಗ್ಬೇಕು, ಯಾಕಂದ್ರೆ ತಿರುಗಿ ತಿರುಗಿ ಅದಕ್ಕೂ ಸುಸ್ತಾಗ್ಬಿಡುತ್ತೆ. ಆ ನಂತರ ಮತ್ತೇನ್ ಮಾಡ್ಬೇಕಂತ ಹೇಳಿದ್ರೆ, ಮೊಸಳೆಯ ಮೇಲಿನ ಭಾಗ ಗಟ್ಟಿಯಾಗಿರುತ್ತೆ, ಆದ್ರೆ ಕೆಳಗಿನ ಕುತ್ತಿಗೆ ಭಾಗ ಮೃದುವಾಗಿರುತ್ತೆ. ಆಗ ಧೈರ್ಯ ಮಾಡಿಕೊಂಡು ಕುತ್ತಿಗೆ ಕೆಳಭಾಗಕ್ಕೆ ಜೋರಾಗಿ ಅದನ್ನ ಹೊಡಿಬೇಕು, ಅಥವಾ ಅದರ ಕುತ್ತಿಗೆನ ಗಟ್ಟಿಯಾಗಿ ಹಿಚಕ್ಬೇಕಾಗುತ್ತೆ. ಇದು ಬದುಕ್ಲಿಕ್ಕೆ ಲಾಸ್ಟ್ ನಾವು ಮಾಡುವಂತ ಪ್ರಯತ್ನ. ಇನ್ನು ಸಮಯ ಸಿಕ್ತಂತ ಹೇಳಿದ್ರೆ ನೀವು ಮೊಸಳೆಯ ಕಣ್ಣುಗಳನ್ನ ಏನು ಒತ್ತಿ ನಾವು ಅದರಿಂದ ಕಾಪಾಡ್ಕೊಂಡು ಬರ್ಲಿಕ್ಕೆ ಸಾಧ್ಯ ಇದೆ. ಸಹಕಾರ ಕೊಟ್ಟು ಅವರ ಅದನ್ನ ಸುರಕ್ಷಿತವಾದ ನೆಲೆಗೆ ಸಾಗಿಸ್ಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡಿ. ಹೀಗೆ ಮಾಡೋದ್ರ ಮೂಲಕ ನಾವು ನಮ್ಮಲ್ಲಿರುವಂತಹ ಅಪರೂಪದ ವನ್ಯಜೀವಿಗಳನ್ನ ರಕ್ಷಿಸಬಹುದು. ಅದೇ ರೀತಿ ನಮ್ಮ ಪರಿಸರಗಳನ್ನ, ನದಿಯನ್ನ ಸ್ವಚ್ಛವಾಗಿಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಕಾಲದಿಂದ ವಾಸಿಸುತ್ತಿದೆ. ಪೌರಾಣಿಕವಾಗಿ ರಾಮನು ತನ್ನ ಹೆಂಡತಿಯನ್ನು ಹುಡುಕಲು ಮತ್ತು ರಾಕ್ಷಸ ರಾಜ ರಾವಣನ ವಿರುದ್ಧ ಹೋರಾಡಲು ಸಹಾಯ ಮಾಡಲು ಕರಡಿಗಳ ರಾಜ ಜಾಂಬವನನ್ನು ಬ್ರಹ್ಮನು ರಚಿಸಿರುವನು ಎಂದು ಹೇಳಲಾಗುತ್ತದೆ. ದೇವರೊಂದಿಗೆ ಧರ್ಮಕ್ಕಾಗಿ ಹೋರಾಡುವ ಈ ಕರಡಿಗಳು ಈಗ ಜನರೊಂದಿಗೆ ಅನಾವಶ್ಯಕವಾಗಿ ಯುದ್ಧ ಮಾಡಲು ಒತ್ತಾಯಿಸಲಾಗಿದೆ. ಈ ಹೋರಾಟದ ಫಲಿತಾಂಶಗಳು ಭಯಾನಕವಾಗಿರಬಹುದು. ಆದರೆ ಈ ಫಲಿತಾಂಶವನ್ನು ನಾವು ತಡೆಗಟ್ಟಬಹುದು. ಕರಡಿಯು ತನ್ನ ಜೀವ ರಕ್ಷಣೆಗೆ ಮಾತ್ರ ಜನರ ಮೇಲೆ ದಾಳಿ ಮಾಡುತ್ತದೆ ಎಂದು ಅಧ್ಯಯನಗಳು ತೋರಿಸುತ್ತವೆ. ಕರಡಿಗಳ ಜೊತೆಯಲ್ಲಿ ವಾಸಿಸುವುದು, ಕೆಲಸ ಮಾಡುವುದು ಅಥವಾ ಪ್ರಯಾಣಿಸುವುದು ನಮ್ಮ ಜೀವನದ ಒಂದು ಭಾಗವಾಗಿದೆ. ಆದರೆ ಇದು ಮರಣಾಂತಿಕವಾಗಿರಬೇಕಾಗಿಲ್ಲ. ಈ ಚಿತ್ರದಲ್ಲಿ ನಾವು ಕರಡಿಗಳ ಬಗ್ಗೆ ಕಲಿಯಲಿದ್ದೀವಿ. ದಾಳಿಯಾದ ದುರಾದೃಷ್ಟಕರ ಸಂದರ್ಭದಲ್ಲಿ ನಿಮ್ಮ ಸ್ವಂತ ಜೀವನವನ್ನು ಹೇಗೆ ಉಳಿಸಿಕೊಳ್ಳುವುದು ಎಂದು ನಾವು ನಿಮಗೆ ತೋರಿಸಲಿದ್ದೀವಿ. ಅಗೆಯಲು ಮತ್ತು ಗೆಡ್ಡೆಗಳ ಡಿಬ್ಬಣಗಳನ್ನು ಒಡೆಯಲು ಬಳಸುತ್ತಾರೆ. ಕರಡಿಯ ಮೂಗಿನ ಹಲ್ಲೆಗಳು ಸಣ್ಣ ಕೀಟಾಣುಗಳನ್ನು ಹೀರುವಂತೆ ವಿಶೇಷವಾಗಿ ಹೊಂದಿಕೊಳ್ಳಲಾಗಿದೆ. ಈ ಹೊಲ್ಲೆಯೊಳಗೆ ಬೇರೆ ಹುಳಗಳು ಹೋಗದಂತೆ ಕರಡಿಯು ತಮ್ಮ ಮೂಗಿನ ಹೊಲ್ಲೆಗಳನ್ನು ತೆರೆಯಬಹುದು ಮತ್ತು ಮುಚ್ಚಬಹುದು. ಕರಡಿಗಳು ಗೆದ್ದಲು ಮತ್ತು ಇರುವೆಗಳನ್ನು ತಿನ್ನುವುದರಲ್ಲಿ ಪರಿಣಿತಿ ಹೊಂದಿರುವುದರಿಂದ ಕರಡಿಗಳು ತಮ್ಮ ಮನೆಯ ವ್ಯಾಪ್ತಿಯಲ್ಲೇ ಸಂಚರಿಸುತ್ತವೆ. ಹೆಚ್ಚು ಚಟುವಟಿಕೆಯನ್ನು ಹೊಂದುತ್ತಾರೆ. ಆದರೂ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಹಗಲು ಅಥವಾ ರಾತ್ರಿ ಯಾವುದೇ ಸಮಯದಲ್ಲಿ ಕರಡಿಗಳು ಸಕ್ರಿಯವಾಗಿರಬಹುದು.
ತಾಯಿ ಕರಡಿಗಳಾಗ ಮರಿಗಳು ತಮ್ಮ ತಾಯಂದಿರ ಬೆನ್ನಿನ ಮೇಲೆ ಸವಾರಿ ಮಾಡುತ್ತವೆ. ತಾಯಂದಿರು ತಮ್ಮ ಮರಿಗಳನ್ನು 2-3 ವರ್ಷದ ಕಾಲ ನೋಡಿಕೊಳ್ಳುತ್ತಾರೆ ಮತ್ತು ತಮ್ಮ ಮರಿಗಳೊಡನೆ ಬಲವಾದ ಬಾಂಧವ್ಯವನ್ನು ಸ್ಥಾಪಿಸುತ್ತಾರೆ. ಕ್ಕಿಂತ ಹೆಚ್ಚಾಗಿ ಮಾತನಾಡುತ್ತಾರೆ. ಆದರೆ ಅಪಾಯವನ್ನು ಅನುಭವಿಸಿದಾಗ ಅವರ ವರ್ತನೆ ಸಂಪೂರ್ಣವಾಗಿ ಬದಲಾಗುತ್ತದೆ. ಕರಡಿ ಹುಲಿಯ ಬೇಟೆಯಾಗಬಹುದು. ಈ ಕಾರಣದಿಂದ ಅವರು ಯಾವುದೇ ಬೆದರಿಕೆಗೆ ಬಲವಾಗಿ ಪ್ರತಿಕ್ರಿಯಿಸುತ್ತಾರೆ. ಅವರು ಆಶ್ಚರ್ಯಪಟ್ಟರೆ ಅವರು ಮತ್ತೆ ಹೋರಾಡುತ್ತಾರೆ. ಕರಡಿ ತಮ್ಮ ಉಗುರುಗಳು, ಬಾಯಿ ಮತ್ತು ಹಿಂಜರಿಯದ ಉಗ್ರ ಸ್ಫೂರ್ತಿಯಿಂದ ಹೋರಾಡುತ್ತವೆ. ಬೆದರಿಕೆಯನ್ನು ಕೊನೆಗೊಳಿಸುವ ಪ್ರಯತ್ನದಲ್ಲಿ ಅವರು ತಮ್ಮ ದಾಳಿಕೋರರ ಮುಖ ಮತ್ತು ತಲೆಯ ಮೇಲೆ ದಾಳಿ ಮಾಡುತ್ತಾರೆ. ಕರಡಿ ದೊಡ್ಡ ಪ್ರಾಣಿಯಲ್ಲ. ವಯಸ್ಕ ಪುರುಷ ಕರಡಿಯ ತೂಕ 145 ಕೆಜಿ ಇರಬಹುದು. ಇದನ್ನು ವಯಸ್ಕ ಹುಲಿಗೆ ಹೋಲಿಸಿ, ಅದು 270 ಕೆಜಿ ತೂಕವಿರಬಹುದು. ಕರಡಿಯ ಆಕಾರವು ಬೇರೆ ಪ್ರಾಣಿಗಳಿಗಿಂತ ಚಿಕ್ಕದಾದ ಕಾರಣದಿಂದ ಇವು ಬೆದರಿಕೆಗೆ ಉಗ್ರವಾಗಿ ತಮ್ಮ ಜೀವ ರಕ್ಷಣೆಗಾಗಿ ಪ್ರತಿಕ್ರಿಯಿಸುತ್ತವೆ. ಮಾಡಿ ಹೇಗಾಗುತ್ತದೋ, ಯಾವ ರೀತಿಯಲ್ಲಾಗುತ್ತದೋ ಹಾಗೆ ಸದ್ದನ್ನು ಮಾಡಿ. ಜೋರಾಗಿ ಹಾಡುವುದು ಉತ್ತಮ ಉಪಾಯ.
हम तेरे बिना अब रह नहीं सकते, तेरे बिना क्या वजूद मेरा।
ಕರಡಿಗೆ ನೀವಿರುವುದು ಮೊದಲೇ ಗೊತ್ತಾದರೆ ಅದು ನಿಮ್ಮ ಮೇಲೆ ಹಾನಿ ಅಥವಾ ದಾಳಿ ಮಾಡುವುದು ಅಸಂಭವವಾಗುತ್ತದೆ. ಸಾಧ್ಯವಾದರೆ ನಿಮ್ಮ ಫೋನಲ್ಲಿ ಸಂಗೀತವನ್ನು ಪ್ಲೇ ಮಾಡಿ ಮತ್ತು ಪರಸ್ಪರ ಸಂಭಾಷಣೆಯಲ್ಲಿ ತೊಡಗಿಕೊಳ್ಳಿ. ಯಾವುದೇ ಕಾರಣಕ್ಕೂ ಕತ್ತಲೆಯಾದ ನಂತರ ಕಾಡಿನ ಹತ್ತಿರ ಹೋಗುವುದನ್ನು ತಪ್ಪಿಸಿ. ಆದರೆ ಹೋಗಲೇಬೇಕಾದ ಸಂದರ್ಭದಲ್ಲಿ ಟಾರ್ಚ್ ಅನ್ನು ಬಳಸಿ.
तुम भी हो, चैन भी, मेरा दर्द भी, मेरी आशिकी अब तुम भी हो।
ಆದರೆ ಕಾಡುಗಳಲ್ಲಿ
तेरे लिए
ಏನು ಬೇಕಾದರೂ ಆಗಬಹುದು. ನೀವು ಕರಡಿಯನ್ನು ನೋಡಿದರೆ ನೀವು ಮೊದಲು ಪರಿಸ್ಥಿತಿಯನ್ನು ಗಮನಿಸಬೇಕು, ತೂಕ ಮಾಡಬೇಕು.
ಕರಡಿ ನಿಮ್ಮನ್ನು ನೋಡಿದೆಯಾ? ಇಲ್ಲದಿದ್ದರೆ ನಿಧಾನವಾಗಿ ಹೊರಟು ಹೋಗಿ. ನೀವು ಬಂದ ದಿಕ್ಕಿನಲ್ಲಿಯೇ ಹೋಗಿ ಮತ್ತು ಪ್ರದೇಶವನ್ನು ಬಿಡಿ. ಕರಡಿಯನ್ನು ಹಿಂಬಾಲಿಸಬೇಡಿ. ಇದ್ದಕ್ಕಿದ್ದಂತೆ ಕೂಗಬೇಡಿ ಮತ್ತು ಕರಡಿಯನ್ನು ಆಶ್ಚರ್ಯಗೊಳಿಸಬೇಡಿ. ಇದರಿಂದ ನೀವು ದಾಳಿಯನ್ನು ಪ್ರಚೋದಿಸಬಹುದು. ಪ್ರಚೋದಿತ ದಾಳಿಯ ಒಂದು ಉದಾಹರಣೆ ಇಲ್ಲಿದೆ. ಈ ವಿಡಿಯೋದಲ್ಲಿ ಕರಡಿ ಹೊಲಕ್ಕೆ ಅಲದಿದಂತೆ ತೋರುತ್ತದೆ. ಜನರು ಕರಡಿಯನ್ನು ಸುತ್ತು ಹಾಕಿ ಕಲ್ಲು ಎಸೆಯುವುದನ್ನು ಕಾಣಬಹುದು. ಕರಡಿಗೆ ಯಾವುದೇ ಪರ್ಯಾಯವನ್ನು ನೀಡದೆ ಅವರು ಈ ದಾಳಿಯನ್ನು ಪ್ರಚೋದಿಸಿದರು. ಕರಡಿಗೆ ಬೇರೆ ಯಾವುದೇ ವಿಧಿ ತೋರದೆ ತನ್ನನ್ನು ತಾನೇ ರಕ್ಷಿಸಿಕೊಳ್ಳಬೇಕಾಗಿ ಅದು ಜನರ ಮೇಲೆ ದಾಳಿಯನ್ನು ಮಾಡುತ್ತದೆ. ಗುಂಪಿನಲ್ಲಿ ನೀವು ಯಾವಾಗಲೂ ಕರಡಿಗೆ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ನೀಡುವ ಮೂಲಕ ಈ ರೀತಿಯ ಸಂಘರ್ಷವನ್ನು ತಪ್ಪಿಸಬಹುದು. ನೀವು ಗುಂಪಿನಲ್ಲಿದ್ದರೆ ಒಟ್ಟಿಗೆ ಬನ್ನಿ, ಕರಡಿಯನ್ನು ಸುತ್ತಾಕಬೇಡಿ. ಕರಡಿ ನಿಮ್ಮನ್ನು ನೋಡಿದರೆ ನಿಧಾನವಾಗಿ ದೂರ ಸರಿಯಿರಿ. ನೀವು ಸುರಕ್ಷಿತ ದೂರವನ್ನು ತಲುಪಿದ ನಂತರ ಶಬ್ದವನ್ನು ಮಾಡಿ. ಮಾರ್ಗವನ್ನು ಖಚಿತಪಡಿಸಿಕೊಳ್ಳಿ. ನೆಲಕ್ಕೆ ಬೀಳುವ ಮೂಲಕ ಮತ್ತು ನಿಮ್ಮ ಮುಖವನ್ನು ಮುಚ್ಚುವ ಮೂಲಕ ನೀವು ನಿಮ್ಮನ್ನೇ ಬೆದರಿಕೆ ಇಲ್ಲದವನಾಗಿ ತೋರಿಸುತ್ತಿದ್ದೀರಿ ಮತ್ತು ಕರಡಿಗೆ ಅಲ್ಲಿಂದ ಓಡಿ ಹೋಗಲು ಅವಕಾಶವನ್ನು ನೀಡುತ್ತೀರಿ. ಹೀಗೆ ಮಾಡಿದರೆ ಹೆಚ್ಚಾಗಿ ಕರಡಿಗಳು ನಿಮ್ಮಿಂದ ದೂರ ಹೋಗುತ್ತವೆ. ಚಲನೆ ಅಥವಾ ಶಬ್ದಗಳನ್ನು ಮಾಡಬೇಡಿ ಮತ್ತು ನಿಧಾನವಾಗಿ ಹಿಂಜರಿದು ಹೊರಟು ಹೋಗಿ.
ಸುತ್ತಲೂ ಜನವಸತಿ ಪ್ರದೇಶದಲ್ಲಿ, ಊರಿನ ಹೊರವಲಯದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇಲ್ಲಿ ಯಾಕೆ ಬರ್ತಾ
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.